ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಮತ್ತೊಮ್ಮೆ ರಾಜ್ಯ ಸರ್ಕಾರದ ಮಾನ ಮರ್ಯಾದೆ ರಾಷ್ಟ್ರಮಟ್ಟದಲ್ಲಿ ಹರಾಜಾಗಿದೆ. ಅದಕ್ಕೆ ಕಾರಣ ಸದ್ಯ ವೈರಲ್ ಆಗ್ತಿರುವಂತಹ ಒಂದಷ್ಟು ವಿಡಿಯೋಗಳು ನೀವು ಈಗಾಗಲೇ ಗಮನಿಸಿರಬಹುದು. ಮೊದಲ ವಿಡಿಯೋವನ್ನ ಗಮನಿಸ್ತಾ ಇದ್ದೀರಿ. ಈತ ಯಾರು? Umesh reddy. ಈತನ ಬಗ್ಗೆ ಪ್ರತ್ಯೇಕವಾದಂಥ ಒಂದು ವಿಡಿಯೋವನ್ನ ಮಾಡಿದ್ದೇನೆ, ದಯವಿಟ್ಟು ನೀವೆಲ್ಲರೂ ಕೂಡ ಗಮನಿಸಿ. ಯಾಕಂದ್ರೆ ಇಂಥವರ ಹಿನ್ನೆಲೆಯನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಈ Umesh reddy ವಿರುದ್ಧ ಇರುವಂತಹ ಆರೋಪ, ಇಪ್ಪತ್ತು ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿದ್ದಾನೆ, ಹದಿನೆಂಟು ಹೆಣ್ಣು ಮಕ್ಕಳನ್ನ ಅತ್ಯಂತ ಭೀಕರವಾಗಿ ಕೊಂದಿದ್ದಾನೆ. ಈತನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿತ್ತು. ಅದು ಹೇಗೋ ನಾಟಕ ಮಾಡಿ ಕಾನೂನಲ್ಲಿ ಇರುವಂತಹ ಒಂದಷ್ಟು ಅವಕಾಶವನ್ನ ಬಳಸಿಕೊಂಡು ಈತ ಗಲ್ಲು ಶಿಕ್ಷೆಯಿಂದ ಪಾರಾಗಿದ್ದಾನೆ. ಮೂವತ್ತು ವರ್ಷಗಳ ಕಾಲ ಆತನಿಗೆ ಶಿಕ್ಷೆಯನ್ನ ವಿಧಿಸಲಾಗಿದೆ. ಯೋಚನೆ ಮಾಡಿ, ಇಪ್ಪತ್ತು ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿದ್ದಾನೆ, ಹದಿನೆಂಟು ಹೆಣ್ಮಕ್ಳನ್ನ ಕೊಂದಿದ್ದಾನೆ ಅಂದ್ರೆ ಇವತ್ತಿಗೂ ಕೂಡ ಆ ಕುಟುಂಬದವರು ಕಣ್ಣಿನಲ್ಲಿ ಕೈ ತೊಳಿತಿರ್ತಾರೆ. ಇವತ್ತಿಗೂ ಆ ಸಂಕಟ ನೋವಿನಿಂದ ಹೊರಬರೋದಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಇಂತಹ ಪಾಪಿಗೆ, ಇಂತಹ ರಾಕ್ಷಸನಿಗೆ ಕಠಿಣ ಶಿಕ್ಷೆ ಆಗ್ಲಿ ಅಂತ ಅವರೆಲ್ಲರೂ ಕೂಡ ಬಯಸ್ತಾ ಇರ್ತಾರೆ. ಅವ್ರ ಮನ್ಸಲ್ಲಿ ಹಾಗೆ ಅಂದ್ಕೊಂಡಿರ್ತಾರೆ, ಈತನಿಗೆ ಕಠಿಣವಾದಂತ ಶಿಕ್ಷೆ ಆಗ್ತಿದೆ ಅಂತ ಹೇಳಿ. ಆದ್ರೆ ಈತ ಜೈಲಿನಲ್ಲಿ ಹೇಗಿದ್ದಾನೆ? ನನ್ನ ಪ್ರಕಾರ ಹೊರಗಡೆ ಇದ್ದಿದ್ರೂ ಕೂಡ ಇಷ್ಟು ಆರಾಮಾಗಿರ್ತಿದ್ನೋ ಎಲ್ಲೋ ಗೊತ್ತಿಲ್ಲ. ಆದ್ರೆ ಜೈಲಿನ ಒಳಗಡೆ ಮೂರು ಹೊತ್ತು ಊಟ ಅದು ಬಿಡಿ ಎಲ್ರಿಗೂ ಕೊಡ್ತಾರೆ. ಅದರ ಆಚೆಗೆ ಬೇಕಾದಾಗ ಬೇಕಾದವ್ರ ಜೊತೆ ಮಾತಾಡೋದಕ್ಕೆ ಆತನ ಕೈಗೆ ಫೋನ್ ಸಿಗ್ತಾ ಇದೆ. ಆರಾಮಾಗಿ ಎಂಟರ್ಟೈನ್ಮೆಂಟ್ ಪಡೆಯೋದಿಕ್ಕೆ ಆತನ ರೂಮ್ನಲ್ಲೇ ಒಂದು ಟಿವಿಯನ್ನ ಕೂಡ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಸದ್ಯ ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಈ ವಿಡಿಯೋವನ್ನ ಈತನಿಂದ ಸಂಕಟಕ್ಕೆ ಒಳಗಾದಂತ ಸಂತ್ರಸ್ತರ ಕುಟುಂಬಸ್ಥರು ನೋಡ್ಬಿಟ್ರೆ ಹೇಗ ಆಗಬೇಡ. ಇಂತಹ ಅತ್ಯಾಚಾರಿ ಕೈಗೆ ಫೋನ್ ಕೊಡ್ತಾರೆ, ಟಿವಿ ವ್ಯವಸ್ಥೆ ಮಾಡ್ತಾರೆ ದುಡ್ಡಿನ ಆಸೆಗೋಸ್ಕರ, ಎಂಜಲು ಕಾಸಿಗೋಸ್ಕರ ಅಂದ್ರೆ ಅದೆಂತಹ ಪರಮ ಪಾಪಿಗಳಿರ್ಬೇಕು ಆ ಜೈಲಿನ ಸಿಬ್ಬಂದಿಗಳು ಅನ್ನೋದನ್ನ ನೀವು ಯೋಚನೆ ಮಾಡಿ. ಈ Umesh ರೆಡ್ಡಿಗೆ ಎಷ್ಟು ಉಗಿತೀವೋ ಅದಕ್ಕಿಂತ ಹೆಚ್ಚು ಪಟ್ಟು ನಾವು ಉಗಿಬೇಕಾಗಿರೋದು ಜೈಲಿನ ಸಿಬ್ಬಂದಿಗೆ. ಹಣದ ಆಸೆಗೆ, ಎಂಜಲು ಕಾಸಿಗೋಸ್ಕರ ಇಂತಿಂಥ ನೀಚ ಕೆಲಸವನ್ನ ಮಾಡ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ಇದು ಒಂದು ವಿಡಿಯೋ. ಹಾಗೆ ಎರಡನೇ ವಿಡಿಯೋ, ಈತ ಯಾರು ಅಂದ್ರೆ ಲಷ್ಕರ್ ಎ ತೈಬಾ ಉಗ್ರ ಸಂಘಟನೆಯ ಪ್ರಮುಖವಾದಂಥ ಉಗ್ರ ಈತ, ಹಮೀದ್ ಶಕೀಲ್ ಮುನ್ನಾ ಅಂತ ಈತನ ಹೆಸರು. ಈತ ಮಾಡ್ತಿದ್ದ ಕೆಲಸ ಏನಪ್ಪಾ ಅಂದ್ರೆ, ಈ ಅಮಾಯಕ ಹುಡುಗರು ಇರ್ತಾ ಇದ್ರಲ್ಲ, ಅವರ ತಲೆ ಕೆಡಿಸಿ ಅವರ ತಲೆಯನ್ನ ಹಾಳು ಮಾಡಿ ಅವ್ರ ತಲೆಯೊಳಗೆ ಬೇಕು ಬೇಡದೆಲ್ಲವನ್ನೂ ಕೂಡ ತುಂಬಿ ಅವರಿಗೆ ಈ ಉಗ್ರ ಸಂಘಟನೆಗಳಿಗೆ ಸೇರೋದಕ್ಕೆ ಪ್ರೇರೇಪಣೆಯನ್ನ ಕೊಟ್ಟು, ಅದಾದ ಬಳಿಕ ಅವರಿಗೆ ಟ್ರೈನಿಂಗ್ ಅನ್ನ ಕೊಟ್ಟು, ಅದಾದ ನಂತರ ಐಸಿಸ್ ಉಗ್ರ ಸಂಘಟನೆಗೆ ಈತ ಸೇರ್ತಾ ಸೇರಿಸ್ತಾ ಇದ್ದಂಥವನು. ಒಂದು ಕಡೆಯಿಂದ ಅದೆಷ್ಟೋ ಅಮಾಯಕ ಹುಡುಗರ ಬದುಕನ್ನ ಈತ ಹಾಳು ಮಾಡ್ತಾ ಇದ್ದ. ಮತ್ತೊಂದು, ಆ ಉಗ್ರ ಸಂಘಟನೆಯವರು ಏನೇನು ಮಾಡ್ತಾರೆ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ನಿರಂತರವಾಗಿ ಐಸಿಸ್ ಉಗ್ರ ಸಂಘಟನೆ ಜೊತೆಗೆ ಸಂಪರ್ಕದಲ್ಲಿ ಇದ್ದಂಥವನು. ಇಂತಹ ಉಗ್ರ ಸಂಘಟನೆಯಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಿರುವಂತಹ ಆರೋಪಿಗೆ ಜೈಲಿನಲ್ಲಿ ಫೋನ್ ಕೊಡ್ತೀರಿ, ಆತನಿಗೆ ಬೇಕಾದ್ದೆಲ್ಲವೂ ಕೂಡ ಕೊಡ್ತೀರಿ ಅಂದ್ರೆ ಥೂ, ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಬೇಕು. ಎಂಥ ಸರ್ಕಾರ ಇದು ಅಂದ್ರೆ ಈಗಿನ ಸರ್ಕಾರ ಅಂತಲ್ಲ, ನಮ್ಮಲ್ಲಿ ಬರುವಂತ ಪ್ರತಿ ಸರ್ಕಾರಗಳ ಹಣೆ ಬರಹವೇ ಇದು. ಇದು ಎರಡನೇ ವಿಡಿಯೋ. ಮೂರನೇ ವಿಡಿಯೋನ ಗಮನಿಸ್ತಾ ಇದ್ದೀರಿ. ಹೇಗೆಲ್ಲರೂ ಕೂಡ ಹಾಡು ಹಾಕೊಂಡು ಎಣ್ಣೆ ಕುಡ್ಕೊಂಡು ಮೋಜು ಮಸ್ತಿ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿಯಾಗಿ ಜೈಲಿನಲ್ಲಿ ನೀವು ಅವ್ರಿಗೆ ಬೇಕಾಗಿದ್ದೆಲ್ಲವನ್ನೂ ಕೂಡ ಕೊಡ್ತೀರಿ ಅಂತಾದ್ರೆ, ಅಥವಾ ರೆಸಾರ್ಟ್ ರೀತಿಯಾದಂಥ ವ್ಯವಸ್ಥೆಯನ್ನ ಕಲ್ಪಿಸ್ತೀರಿ ಅಂತಾದ್ರೆ, ಹೊರಗಡೆ ಅತ್ಯಾಚಾರ ಪ್ರಕರಣಗಳು, ಕೊಲೆ ಪ್ರಕರಣಗಳು, ಕಾನೂನು ಬಾಹಿರ ಚಟುವಟಿಕೆಗಳು ಇನ್ನಷ್ಟು ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ನಾವು ಯಾವಾಗಲೂ ಹೇಳ್ತಿರ್ತೀವಿ, ಯಾವಾಗ ಈ ಅತ್ಯಾಚಾರ, ಕೊಲೆ, ಕಾನೂನು ಬಾಹಿರ ಚಟುವಟಿಕೆಗಳು ಕಡಿಮೆ ಆಗುತ್ತೆ ಅಂದ್ರೆ ಅತ್ಯಂತ ಕಠಿಣ ಶಿಕ್ಷೆನ ವಿಧಿಸಿದಾಗ ಮಾತ್ರ. ನೀವು ಕಠಿಣ ಶಿಕ್ಷೆ ಹೋಗ್ಲಿ, ಬೇಸಿಕ್ ಶಿಕ್ಷೆಯನ್ನು ಕೂಡ ಕೊಡ್ತಾ ಇಲ್ಲಲ್ಲ, ಬೇಸಿಕ್ ಶಿಕ್ಷೆಯು ಹೋಗ್ಲಿ ಅತ್ಲಾಗೆ ಅವ್ರಿಗೆ ಬೇಕಾದ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀರಿ ಅಂದ್ರೆ ಏನ್ ಹೇಳ್ಬೇಕು ಹೇಳಿ? ಇದನ್ನ ಯಾರಾದ್ರೂ ಶಿಕ್ಷೆ ಅಂತಾರ? ಇದನ್ನ ಯಾರಾದ್ರೂ ಜೈಲು ಅನ್ನೋದಿಕ್ಕೆ ಸಾಧ್ಯವಾ? ಹಾಗಂದ ಮಾತ್ರ ಎಲ್ರಿಗೂ ಇಂತಹ ಫೆಸಿಲಿಟಿ ಸಿಗ್ತಾ ಇಲ್ಲ. ಒಂದಷ್ಟು ಮಂದಿ ಪಾಪ ಏನು ತಪ್ಪು ಮಾಡಿರೋದಿಲ್ಲ, ಯಾವ್ದ್ಯಾವ್ದೋ ಸುಳ್ಳು ಕೇಸಲ್ಲಿ ಅವ್ರನ್ನ ಸಿಕ್ಕಾಕ್ಸಿ ಅವ್ರನ್ನ ಹೇಗೇಗೋ ಅದರಲ್ಲಿ ಫಿಕ್ಸ್ ಮಾಡಿ ಜೈಲಿಗೆ ತಳ್ಳಿರ್ತಾರಲ್ಲ, ಪಾಪ ಅಂಥವ್ರು ಒದ್ದಾಡ್ತಿರ್ತಾರೆ ಜೈಲಿನಲ್ಲಿ, ಕತ್ತಲ ಕೋಣೆಯ ಒಳಗಡೆ ಕಾಲ ಕಳಿತಿರ್ತಾರೆ. ಆದ್ರೆ ಇಂಥವರು ನಿಜವಾಗ್ಲೂ ಕ್ರೈಮನ್ನ ಮಾಡಿದಂಥವರು ಆರಾಮಾಗಲಿ ಬೇಕಾದಂಥ ವ್ಯವಸ್ಥೆಯನ್ನ ಮಾಡ್ಕೊಳ್ತಿರ್ತಾರೆ. ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಇದೀಗ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಕೇವಲ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ಗಯಾ ಐದು ದಿನಗಳ ಕಾಲ ಆರಾಮಾಗಿ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎ ಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಡಿಸೆಂಬರ್ ಮೂರನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ದುಡ್ಡು ಕೊಟ್ರೆ ಜೈಲಿನಲ್ಲಿ ಏನು ಬೇಕಾದ್ರೂ ಸಿಗುತ್ತೆ ಎನ್ನುವಂತ ಪರಿಸ್ಥಿತಿ ಇದೆ. ಈಗ ಇನ್ನೇನಾಗುತ್ತೆ ಹೇಳಿ? ಇದೆಲ್ಲವನ್ನು ಕೂಡ ಹೊರಗಡೆ ನೋಡಿದಂಥವ್ರು ಆ ನಾವ್ ಏನು ಬೇಕಾದ್ರೂ ಮಾಡ್ಬೋದು, ಜೈಲಿಗೆ ಹೋದ್ರೆ ನಮಗೆ ಬೇಕಾಗಿದ್ದು ಸಿಗುತ್ತೆ ಎನ್ನುವ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಾರೆ. ಸದ್ಯ ಈ ವಿಡಿಯೋಗಳೆಲ್ಲವೂ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ರಾಷ್ಟ್ರ ಮಟ್ಟದಲ್ಲಿ ವಿಪರೀತ ಚರ್ಚೆ ಆಗ್ತಾ ಇದೆ. ರಾಜ್ಯ ಸರ್ಕಾರವನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ಳಲಾಗ್ತಾ ಇದೆ. ಆರಂಭದಲ್ಲಿ ಎಲ್ಲರೂ ಅಂದಿದ್ರು ಇದು ಹಳೆಯ ವಿಡಿಯೋ, ಈಗ ರಿಲೀಸ್ ಮಾಡಲಾಗಿದೆ ಅಂತ ಹೇಳಿ. ಆದ್ರೆ ಅದಾದ ಬಳಿಕ ಕ್ಲಾರಿಟಿ ಸಿಕ್ಕಿದ್ದೇನಪ್ಪಾ ಅಂದ್ರೆ ಇತ್ತೀಚಿನ ಕೆಲ ವಿಡಿಯೋಗಳು ಕೂಡ ಇದ್ದಾವೆ, ಎರಡು ಸಾವಿರದ ಇಪ್ಪತ್ತ್ ಮೂರರ ಒಂದಷ್ಟು ವಿಡಿಯೋಗಳು ಕೂಡ ಇದ್ದಾವೆ ಅಂತೇಳಿ. ಅದರಲ್ಲಿ ಈ ಚಿನ್ನ ಕಳ್ಳ ಸಾಗಣೆ ಪ್ರಕರಣದಲ್ಲಿ ಒಬ್ಬ ಒಳಗಡೆ ಹೋಗಿದ್ದ ತರುಣ್ ರಾಜ್ ಅಂತೇಳಿ, ಆತನ ವಿಡಿಯೋ ತೀರಾ ತೀರಾ ಇತ್ತೀಚಿನದು, ನವೆಂಬರ್ ತಿಂಗಳ ವಿಡಿಯೋ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಕ್ಲಾರಿಟಿ ಎಲ್ಲವೂ ಕೂಡ ಸಿಗ್ತಾ ಇದೆ. ಇಷ್ಟಾದ ಬಳಿಕ ಈ ಪ್ರಕರಣ ಇದೀಗ ಬೇರೆ ಬೇರೆ ಸ್ವರೂಪವನ್ನು ಪಡೆಯೋದಿಕ್ಕೆ ಶುರುವಾಗಿದೆ. ಗೃಹ ಸಚಿವರು ನಾವು ಖಡಕ್ ಕ್ರಮ ಖಡಕ್ ಕ್ರಮ ಅಂತಾನೆ ಇದ್ದಾರೆ. ಏನು ಖಡಕ್ ಕ್ರಮವೋ ಗೊತ್ತಿಲ್ಲ. ಸಭೆ ಮೇಲೆ ಸಭೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ರಾಜ್ಯ ಸರ್ಕಾರದ ಮರ್ಯಾದೆಯನ್ನ ಹರಾಜು ಹಾಕ್ಬಿಟ್ಟಿದ್ದಾವೆ ಈ ವಿಡಿಯೋ. ಹೀಗಾಗಿ ಗೃಹ ಸಚಿವರು ಒಂದು ಕಡೆಯಿಂದ ಜೈಲಿನಲ್ಲಿ ಇಂಥದ್ದೆಲ್ಲ ಮಾಡ್ತಿದ್ದೀರಲ್ಲ ಅಂತ ಹೇಳಿ ತರಾಟೆಗೆ ತೆಗೆದುಕೊಳ್ತಿದ್ದಾರೆ, ಮತ್ತೊಂದು ಕಡೆಯಿಂದ ಈ ವಿಡಿಯೋವನ್ನ ವೈರಲ್ ಮಾಡಿದ್ರಲ್ಲ ಅಂತ ಹೇಳಿ ಕೂಡ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ನನ್ನ ಪ್ರಕಾರ ವಿಡಿಯೋ ವೈರಲ್ ಯಾವ ಉದ್ದೇಶಕ್ಕೆ ಮಾಡಿದ್ರೋ ಗೊತ್ತಿಲ್ಲ, ಯಾರು ಮಾಡಿದ್ರೋ ಗೊತ್ತಿಲ್ಲ, ಮಾಡಿದವರಂತೂ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಯಾಕಂದ್ರೆ ಜೈಲಿನ ಕರ್ಮಕಾಂಡಗಳೆಲ್ಲವೂ ಕೂಡ ಹೊರಗಡೆ ಬಂದಿದೆ. ಇದು ಪ್ರಥಮ ಬಾರಿಗಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ಡಿ ಎ ಜಿ ಡಿ ರೂಪ್ ಅವರು ಇಂಥದ್ದೇ ಕೆಲಸವನ್ನ ಮಾಡಿದ್ರು.
ಜಯಲಲಿತಾ ಗೆಳತಿಯಾಗಿರುವಂತಹ ಶಶಿಕಲಾಗೆ ಇದೇ ರೀತಿಯಾಗಿ ರಾಜಾತಿಥ್ಯವನ್ನು ಕೊಡಲಾಗ್ತಿತ್ತು. ಆ ಸಂದರ್ಭದಲ್ಲೂ ಕೂಡ parappana agrahara ರಾಷ್ಟ್ರ ಮಟ್ಟದಲ್ಲಿ ವಿಪರೀತ ಚರ್ಚೆ ಎಲ್ಲವೂ ಕೂಡ ಆಗಿತ್ತು. ಇಷ್ಟು ಆಯ್ತಾ. ಅದಾದ ಬಳಿಕ ಈ ಪ್ರಕರಣ ಎರಡು ರೂಪವನ್ನು ಪಡೆದುಕೊಂಡಿದೆ. ಒಂದು, ಸದ್ಯ ನಿಮಗೆ ಗೊತ್ತಿರುವ ಹಾಗೆ ಈ ಜೈಲಿನ ಡಿ I G ಆಗಿ ದಯಾನಂದ್ ಅವರಿದ್ದಾರೆ. ಬಹಳ ಖಡಕ್ ಅಧಿಕಾರಿ ಅಂತ ಹೆಸರು ಮಾಡಿದ್ದಾರೆ. ಪಾಪ ಅವ್ರು ಏನ್ ದೌರ್ಭಾಗ್ಯವೋ ಗೊತ್ತಿಲ್ಲ, ಬೇರೆ ಬೇರೆ ಸಂದರ್ಭದಲ್ಲಿ ಅವ್ರನ್ನೇ ಬಲಿಪಶು ಮಾಡಲಾಗುತ್ತೆ. ಈ ಕಾಲ್ತುಳಿತ ಆದಂಥ ಸಂದರ್ಭದಲ್ಲೂ ಕೂಡ ಅವ್ರನ್ನ ಬಲಿಪಶು ಮಾಡಲಾಯಿತು. ಈಗ ಈ ವಿಚಾರದಲ್ಲೂ ಕೂಡ ಹಾಗೆ ಆಗ್ತಾ ಇದೆ. ಆದ್ರೆ ಸಿಗ್ತಿರುವಂತ ಇನ್ಸೈಡ್ ಮಾಹಿತಿಯ ಪ್ರಕಾರ ಒಂದಷ್ಟು ಹಿರಿಯ ಅಧಿಕಾರಿಗಳು ಜೈಲಿನ ಪ್ರಮುಖ ಹುದ್ದೆಯನ್ನ ಅಲಂಕರಿಸುವಂತ ಇಚ್ಛೆಯನ್ನ ಪಟ್ಟಿದ್ರಂತೆ. ಯಾವ ಕಾರಣಕ್ಕಾಗಿ ಅಂದ್ರೆ ಅಲ್ಲಿ ಸಾಕಷ್ಟು ವಿ ಐ ಪಿ ಕೈದಿಗಳಿದ್ದಾರೆ, ದೊಡ್ಡ ದೊಡ್ಡ ಹೆಸರು ಮಾಡಿರುವಂತ ಕೈದಿಗಳಿದ್ದಾರೆ, ಅಥವಾ ಬೇಕಾದಷ್ಟು ಹಣ ಮಾಡಿರುವಂತ ಕೈದಿಗಳಿದ್ದಾರೆ. ಅಂಥವರಿಗೆ ಜೈಲಿನಲ್ಲಿ ಬೇಕಾದ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ರೆ, ಇರೋದಕ್ಕೆ ಏನೇನ್ ಬೇಕೆಲ್ಲವನ್ನೂ ಕೂಡ ಕೊಟ್ರೆ ಅಧಿಕಾರಿಗಳ ಕೈ ಕೂಡ ಬಿಸಿ ಮಾಡುವಂತ ಕೆಲಸವನ್ನು ಅವ್ರು ಮಾಡ್ತಾರೆ, ಅಥವಾ ಅಧಿಕಾರಿಗಳ ಜೇಬು ತುಂಬಿಸುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಹೀಗಾಗಿ parappana agrahara ಜೈಲಲ್ಲೂ ಕೂಡ ಕೋಟ್ಯಾಂತರ ವ್ಯವಹಾರ ನಡೆಯುತ್ತೆ. ಆದ್ರೆ ದಯಾನಂದ್ ಅವರ ವಿಚಾರದಲ್ಲಿ ಇರುವಂತ ಒಳ್ಳೆ ಇದೇನಪ್ಪಾ ಅಂದ್ರೆ ಆ ಮನುಷ್ಯ ಆ ರೀತಿಯಾದಂಥವ್ರು ಅಲ್ಲ ಅಂತ ಹೇಳಿ. ಹೀಗಾಗಿ ದಯಾನಂದ್ ಅವರ ಹೆಸರನ್ನ ಹಾಳು ಮಾಡಿ, ದಯಾನಂದ್ ಅವರ ಹೆಸರಿಗೆ ಇನ್ನೊಂದು ಕಪ್ಪು ಚುಕ್ಕಿಯನ್ನ ಬೀಳುವ ರೀತಿಯಲ್ಲಿ ಮಾಡಿ ಅಥವಾ ಇನ್ನೇನೋ ಮಾಡಿ ಅವರ ಹುದ್ದೆಯನ್ನ ಅಲಂಕರಿಸಬೇಕು ಅಂತ ಯಾರೋ ಪ್ರಯತ್ನವನ್ನ ಪಡ್ತಾ ಇದ್ದಾರಂತೆ. ಅಂಥವರೊಬ್ಬರು ಈ ರೀತಿಯಾಗಿ ವಿಡಿಯೋವನ್ನ ಮಾಡಿಸಿ ಬೇಕಾದವರಿಂದ ವೈರಲ್ ಮಾಡಿಸಿದ್ದಾರೆ ಎನ್ನುವಂತ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಆ ನಿಟ್ಟಿನಲ್ಲೂ ಕೂಡ ತನಿಖೆ ನಡೀತಾ ಇದೆ. ಸದ್ಯ parappana agrahara ಜೈಲಿನಲ್ಲಿ ಎನ್ ಸಿ ಆರ್ ಒಂದು ದಾಖಲಾಗಿದೆ. ಸಿಸಿಬಿ ಅಧಿಕಾರಿಗಳಿಗೂ ಕೂಡ ಇದು ಸಂಬಂಧಪಟ್ಟ ಹಾಗೆ ತನಿಖೆಗೆ ಸದ್ಯ ಸೂಚನೆಯನ್ನ ಕೊಡಲಾಗಿದೆ. ಯಾಕೆ ಜೈಲಿನ ಅಧಿಕಾರಿಗಳೇ ಹೀಗೆ ಮಾಡಿದ್ರು ಅಂತ ಡೌಟ್ ಬರ್ತಾ ಇರೋದನಪ್ಪ ಅಂದ್ರೆ, Umesh reddy ಸೆಲ್ನ ಒಳಗಡೆ ಅಥವಾ ಉಗ್ರನ ಸೆಲ್ನ ಒಳಗಡೆ ಯಾರ್ಯಾರೋ ಹೋಗೋದಿಕ್ಕೆ ಅವಕಾಶ ಸಿಗೋದಿಲ್ಲ. ನಿಮಗೆ ಯಾರಾದರೂ ಕೈದಿಗಳನ್ನ ನೋಡಬೇಕು ಅಂತ ಹೋದ್ರೂ ಕೂಡ ಫೋನ್ಗೆ ಎಲ್ಲವನ್ನೂ ಕೂಡ ಹೊರಗಡೆ ಬಿಟ್ಟು ಹೋಗಬೇಕಾಗತ್ತೆ. ಅಂಥದ್ರಲ್ಲಿ ಫೋನ್ ತಗೊಂಡೋಗಿ ಯಾರೋ ಶೂಟ್ ಮಾಡಿದ್ದಾರೆ ಅಂದ್ರೆ ಜೈಲಿನ ಅಧಿಕಾರಿಗಳೇ ಸಾಥ್ ಕೊಟ್ಟಿರಬಹುದು ಎನ್ನುವಂತ ಒಂದು ಅನುಮಾನ ಇದೆ. ಸದ್ಯ ಆ ನಿಟ್ಟಿನಲ್ಲೂ ಕೂಡ ತನಿಖೆ ನಡೀತಾ ಇದೆ. ಇನ್ನೊಂದು ಕಡೆಯಿಂದ ನಟ ದರ್ಶನ್ ಆಪ್ತ ಆಗಿರುವಂತಹ ಧನ್ವೀರ್ ಅವರನ್ನು ಕೂಡ ಸಿಸಿಬಿ ಅಧಿಕಾರಿಗಳು ಮಧ್ಯರಾತ್ರಿಯ ಸಂದರ್ಭದಲ್ಲಿ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸ್ತಾ ಇದ್ದಾರೆ. ಕಾರಣ, ಧನ್ವೀರ್ ಈ ವಿಡಿಯೋಗಳನ್ನ ವೈರಲ್ ಮಾಡಿದ್ದಾರೆ ಎನ್ನುವಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಅಂದ್ರೆ ಜೈಲಿನ ಅಧಿಕಾರಿಗಳು ವಿಡಿಯೋವನ್ನ ಮಾಡಿಸಿ ಜೈಲಿನ ಒಳಗಡೆ ಇರುವಂತ ಪ್ರಮುಖ ಕೈದಿಯೊಬ್ಬನ ಕೈಗೆ ಈ ವಿಡಿಯೋವನ್ನ ಕೊಟ್ಟಿದ್ರಂತೆ. ಆ ಕೈದಿ ಧನ್ವೀರ್ ಜೊತೆಗೆ ಸಂಪರ್ಕದಲ್ಲಿ ಇದ್ರು. ಆ ಕೈದಿಯ ಮೂಲಕ ಧನ್ವೀರ್ ಆ ವಿಡಿಯೋಗಳನ್ನ ತರಿಸ್ಕೊಂಡಿದ್ದಾರೆ, ಅದಾದ ಬಳಿಕ ವೈರಲ್ ಮಾಡಿದ್ದಾರೆ ಎನ್ನುವಂತ ಆರೋಪವೂ ಕೂಡ ಇದೆ. ಯಾಕೆ ಧನ್ವೀರ್ ಮೇಲೆ ಆರೋಪ ಅಂದ್ರೆ, ಹಿಂದೆ ನಟ ದರ್ಶನ್ ಹಾಸಿಗೆ ದಿಂಬಿಗೋಸ್ಕರವೂ ಕೂಡ ಸದ್ಯ ಕೋರ್ಟ್ ಮೊರೆ ಹೋಗುವಂತ ಪರಿಸ್ಥಿತಿ ಎದುರಾಗಿದೆ. ದರ್ಶನ್ ಕೂಡ ಹಿಂದೆ ಐಷಾರಾಮಿ ಜೀವನವನ್ನು ಅನುಭವಿಸ್ತವ್ರೆ. ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶವನ್ನ ಮಾಡಿದ ಬಳಿಕ ಸದ್ಯ ತುಂಬಾ ಅಂದ್ರೆ ತುಂಬಾ ಸ್ಟ್ರಿಕ್ಟ್ ಮಾಡಲಾಗಿದೆ. ಹಾಸಿಗೆ ದಿಂಬನ್ನು ಕೂಡ ಕೊಡ್ತಾ ಇಲ್ಲ, ಸೂರ್ಯನ ನೋಡೋದಿಕ್ಕೂ ಕೂಡ ಅವಕಾಶವನ್ನ ಮಾಡ್ಕೊಡ್ತಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ.
ಹೀಗಾಗಿ ಹಿಂದೆ ಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲರು ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ನೀವು ದರ್ಶನ್ಗೆ ಯಾವುದೇ ಸೌಕರ್ಯವನ್ನ ಕೊಡಲ್ಲ ಅಂತ ಹೇಳ್ತಾ ಇದ್ದೀರಿ, ಆದ್ರೆ ಈ ಉಗ್ರರಿಗೆ, Umesh reddy ಅಂತವರಿಗೆ ಏನೇನು ಫೆಸಿಲಿಟಿ ಕೊಡ್ತಾ ಇದ್ದೀರಿ ಅಂತ ನಾವು ಬಹಳ ಚೆನ್ನಾಗಿ ಗೊತ್ತಿದೆ ಎನ್ನುವ ರೀತಿಯಲ್ಲಿ ಅವರು ಹೇಳಿದ್ರು. ಹೀಗಾಗಿ ಅದಕ್ಕೂ ಈಗಿನ ಒಂದಷ್ಟು ಸಂದರ್ಭಗಳಿಗೂ ಈಗ ಲಿಂಕ್ ಮಾಡಲಾಗ್ತಾ ಇದೆ. ದರ್ಶನ್ನ ವಿಚಾರಕ್ಕೋಸ್ಕರ ಅಥವಾ ದರ್ಶನ್ಗೆ ಹೀಗೆ ಮಾಡಿದ್ರೆ ನೋಡಿ ಇವರಿಗೆಲ್ಲ ಹೀಗೆ ವ್ಯವಸ್ಥೆಯನ್ನು ಕಲ್ಪಿಸಿ ಕೊಟ್ಟಿದ್ದೀರಿ ಎನ್ನುವ ಕಾರಣಕ್ಕಾಗಿಯೇ ದರ್ಶನ್ ಆಪ್ತ ಆಗಿರುವಂತ ಧನ್ವೀರ್ ಈ ಕೆಲಸವನ್ನ ಮಾಡಿರಬಹುದು ಎನ್ನುವಂತ ಅನುಮಾನ ಇದೆ. ಧನ್ವೀರ್ ಈ ಕೆಲಸವನ್ನ ಮಾಡಿದ್ರೆ ತಪ್ಪಂತೂ ನನಗೇನು ಅನಿಸ್ತಾ ಇಲ್ಲ. ಧನ್ವೀರ್ ಏನೋ ಮಹಾ ಕ್ರೈಮ್ ಅನ್ನ ಮಾಡಿದ್ರು ಅಂತಲೂ ಕೂಡ ನನಗೆ ಅನಿಸ್ತಾ ಇಲ್ಲ. ಆದ್ರೆ ಜೈಲಿನ ಒಳಗಡೆ ಇರುವಂತ ಕೈದಿಯ ಜೊತೆಗೆ ಸಂಪರ್ಕದಲ್ಲಿದ್ರೆ ಅದು ತಪ್ಪೆ. ಆದ್ರೆ ಅದ್ರ ಆಚೆಗೆ ಬೇರೆ ಯಾವ್ದಾದ್ರು ಮೂಲಗಳಿಂದ ಈ ವಿಡಿಯೋವನ್ನ ತರಿಸ್ಕೊಂಡು ವೈರಲ್ ಮಾಡಿದ್ರೆ ತಪ್ಪಂತೂ ಅಲ್ವೇ ಅಲ್ಲ. ಯಾಕಂದ್ರೆ ನಮ್ಮ ವ್ಯವಸ್ಥೆ ಹೇಗಿದೆ ಅದೆಲ್ಲವನ್ನು ಕೂಡ ಒಂದು ರೀತಿಯಲ್ಲಿ ಬಹಿರಂಗಗೊಳಿಸಿದ ರೀತಿಯಲ್ಲಿ ಆಯ್ತು, ಅಥವಾ ಜನರಿಗೆ ಒಂದು ರೀತಿಯಲ್ಲಿ ಎಲ್ಲ ಪಿಕ್ಚರ್ ಅನ್ನ ತೆರೆದಿಟ್ಟ ರೀತಿಯಲ್ಲೂ ಕೂಡ ಆಯ್ತು. ಸದ್ಯಕ್ಕೆ ಧನ್ವೀರ್ ವಿಚಾರಣೆ ಕೂಡ ನಡೀತಾ ಇದೆ. ನೋಡೋಣ ಮುಂದೆ ಇದು ಯಾವ್ಯಾವ ರೂಪವನ್ನ ಪಡೆದುಕೊಳ್ಳುತ್ತೆ ಅಂತ. ಯಾವ ರೂಪವನ್ನ ಪಡೆದುಕೊಳ್ಳುತ್ತೆ ಅದು ಆಮೇಲಿನ ವಿಚಾರ. ಆದ್ರೆ ಈಗ ಯಾರ್ಯಾರು ತಪ್ಪನ್ನ ಮಾಡಿದ್ದಾರೆ ಆ ಎಲ್ಲ ಅಧಿಕಾರಿಗಳನ್ನು ಕೂಡ ಬಲಿ ಹಾಕುವಂತ ಕೆಲಸ, ಅಂದ್ರೆ ಅತ್ಯಂತ ಕಠಿಣವಾದಂತ ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ. ಯಾಕಂದ್ರೆ ಇದಕ್ಕಿಂತ ನೀಚತರದ ಕೆಲಸ ಇನ್ನೊಂದು ಇರೋದಕ್ಕೆ ಸಾಧ್ಯವೇ ಇಲ್ಲ. ಅದರ ಆಚೆಗೆ ಇನ್ನಾದರೂ ಜೈಲನ್ನ ಶುದ್ಧೀಕರಿಸುವಂತ ಕೆಲಸವನ್ನ ಮಾಡಿ, ಒಂದಷ್ಟು ಪ್ರಾಮಾಣಿಕ ಅಧಿಕಾರಿಗಳನ್ನ ನೇಮಿಸಿ. ಇಲ್ಲ ಅಂತ ಆಗ್ಬಿಟ್ರೆ ಹೇಳ್ತೀನಿ, ಕ್ರೈಮ್ ಇದೆಯಲ್ಲ ಮುಂದೆ ಹೋಗ್ತಾ ಹೋಗ್ತಾ ಪೀಕ್ ಹೋಗಿ ತಲುಪು ಬಿಡುತ್ತೆ. ಇವೆಲ್ಲ ಒಂದಕ್ಕೊಂದು ಇಂಟರ್ಲಿಂಕ್ ಇದು, ಎಲ್ಲಿವರೆಗೂ ಹೋಗಬೇಕಾದ್ರೂ ತಲುಪುತ್ತೆ. ಜನ ಹೊರಗಡೆ ಓಡಾಡೋದಕ್ಕೆ ಭಯಪಡುವಂತ ಪರಿಸ್ಥಿತಿ ನಿರ್ಮಾಣ ಆದ್ರೂ ಕೂಡ ಅಚ್ಚರಿ ಇಲ್ಲ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.